ಎಸ್, ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣಾ ವ್ಯಾಜ್ಯ ಇನ್ನೂ ಕೂಡ ಬಗೆಹರದಂತೆ ಕಾಣಿಸ್ತಾ ಇಲ್ಲ. ಮಳೆ ನಿಂತರೂ ಮರದ ಹನಿ ನಿಲ್ಲಿಲ್ಲ ಅನ್ನುವಂತಾಗಿದೆ ಅಲ್ಲಿಯ ಸ್ಥಿತಿ. ಯಾಕೆಂತಂದ್ರೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಯಲ್ಲಿ ಚನ್ನರಾಜ ಹೊರಟ್ಟಿ ನೇತೃತ್ವದ ರೈತರ ಪುನಶ್ಚೇತನ ಪ್ಯಾನಲ್ಗೆ ಭರ್ಜರಿ ಜಯ ಆಗಿತ್ತು. ಅದರ ದೃಶ್ಯಾವಳಿಗಳನ್ನು ಕೂಡ ನಾವು ತೋರಿಸ್ತಾ ಇದ್ದೇವೆ. ಈ ಹಿಂದೆ ಇದಕ್ಕೆ ಸಂಬಂಧಪಟ್ಟಂತೆ I think so ನಿನ್ನೆ ನಾವು ದೂರವಾಣಿ ಸಂಪರ್ಕದ ಮೂಲಕ ಮಾತನಾಡಿದ್ವು. ಸ್ಥಳೀಯ ರೈತ ಸಂಘ ಇವರ ವಿಜಯದ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನ, ಆರೋಪಗಳನ್ನ ಮಾಡಿದ್ರು. ಇವ್ರ ವಿಜಯ ಅಂತ ಹೇಳಿದ್ರೆ ಚನ್ನರಾಜ ಹಟ್ಟಿಹೊಳಿ ಅಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ತಮ್ಮನ ಸಹೋದರನ ಜಯವನ್ನ ಪ್ರಶ್ನಿಸಿ ಕೋರ್ಟಿನ ಮೆಟ್ಟಿಲೇರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಎಂ ಕೆ ಹುಬ್ಬಳ್ಳಿಯ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯ ಹದಿನೈದನೇ ನಿರ್ದೇಶಕ ಸ್ಥಾನಕ್ಕೆ ಭಾನುವಾರ ನಡೆದಿದ್ದಂತಹ ಚುನಾವಣೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಅಂದ್ರೆ ಎಂ ಎಲ್ ಸಿ ಚನ್ನರಾಜ ಹಟ್ಟಿಹೊಳಿ ನೇತೃತ್ವದ ರೈತರ ಪುನಶ್ಚೇತನ ಪ್ಯಾಲೇಸ್ ಪುನಶ್ಚೇತನ ಪ್ಯಾನೆಲ್ ಭರ್ಜರಿ ಜಯ ಗಳಿಸಿತ್ತು. ಈ ಚುನಾವಣಾ ಫಲಿತಾಂಶವು ತಡರಾತ್ರಿಯವರೆಗೂ ಮತ ಎಣಿಕೆ ನಡೆದು ಅಂತಿಮವಾಗಿ ಪ್ರಕಟವಾಗಿತ್ತು. ಚುನಾವಣೆಯಲ್ಲಿ ತಮ್ಮ ಸಹೋದರನ ಪರವಾಗಿ ಪ್ರಚಾರ ನಡೆಸಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ ಎಣಿಕೆ ಕೇಂದ್ರದ ಹೊರಗೆ ಫಲಿತಾಂಶಕ್ಕಾಗಿ ಕಾದು ಕುಳಿತಿದ್ದರು. ವಿಶೇಷವಾಗಿತ್ತು ಈ ದೃಶ್ಯಾವಳಿಗಳು. ಗೆಲುವಿನ ನಂತರ ಮಾತನಾಡಿದಂತಹ ಚನ್ನರಾಜ ಹಟ್ಟಿಹೊಳಿರವರು ರೈತರ ನಂಬಿಕೆಗೆ ಧಕ್ಕೆ ಬರದಂತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಮತ್ತು ಕಾರ್ಖಾನೆಯನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ತೇನೆ ಎನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಈ ಗೆಲುವಿನಿಂದ ರೈತರಲ್ಲಿ ಸಂತಸ ಮನೆ ಮಾಡಿದೆ ಅಂತ ತಿಳಿಸಿದ್ರು. ಚುನಾವಣೆಯಲ್ಲಿ ಒಟ್ಟು ಎಷ್ಟು ಮತಗಳು ಚುನಾವಣೆಗೊಂಡಂತಹ ಅಂದ್ರೆ ಚಲಾವಣೆಗೊಂಡಂತವು ಮತ್ತು ಯಾವ ಅಭ್ಯರ್ಥಿಗಳು ಎಷ್ಟು ಮತಗಳನ್ನ ಪಡೆದರು ಎಂಬ ಸಂಪೂರ್ಣ ಮಾಹಿತಿ ಇದೀಗ ಲಭ್ಯವಾಗಿರುವಂತಹದ್ದು. ಚುನಾವಣಾ ಪ್ರಕ್ರಿಯೆ ಸುಗಮವಾಗಿ ನಡೀತು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ವ್ಯಕ್ತಪಡಿಸಿದ್ರು. ಆದರೆ ಇವರ ವಿರುದ್ಧವಾಗಿ ರೈತ ಸಂಘ ಇದೀಗ ರಾಜ್ಯ ನ್ಯಾಯಾಲಯದ ಮುಂದೆ ಹೋಗಬೇಕು, ಅಂದ್ರೆ ಹೈಕೋರ್ಟ್ ಮುಂದೆ ಹೋಗಬೇಕು ಅನ್ನುವಂತಹ ಅಪಹಪಿಯನ್ನು ವ್ಯಕ್ತಪಡಿಸ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ ಇವರ ಚುನಾವಣೆ ನಡೆಸಿದಂತಹ ಸ್ಟೈಲ್ ಇದೆಯಲ್ಲ, ಆ ಸ್ಟೈಲ್ ಸರಿ ಇಲ್ಲ ಅನ್ನುವಂತಹದ್ದು ಅಲ್ಲಿಯ ಸ್ಥಳೀಯ ರೈತರ ಕೆಂಗಣ್ಣಿಗೆ ಪಾತ್ರವಾಗಿತ್ತು. ಯಾಕಂದ್ರೆ ಇದು ಕಾರ್ಖಾನೆಯ ಕಾರ್ಯನಿರ್ವಹಣೆಯನ್ನ ನಿರ್ಧರಿಸುತ್ತೆ. ಈ ಗೆಲುವಿನಿಂದ ರೈತರು ಮತ್ತು ಕಾರ್ಖಾನೆಯ ನಡುವಿನ ಸಂಬಂಧ ಮತ್ತಷ್ಟು ಗಟ್ಟಿಯಾಗುವಂತಹ ನಿರೀಕ್ಷೆ ಇತ್ತು. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಚುನಾವಣಾ ಪ್ರಕ್ರಿಯೆ ಏನಿತ್ತಲ್ಲ, ಆ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಗೊಂದಲಗಳಿದ್ವು. ರೈತ ಸಂಘಕ್ಕೂ ಪ್ಯಾನಲ್ ಬೋರ್ಡಿಗೂ ಒಂದ್ ಒಂದು ರೀತಿಯಾದಂತಹ ಅಗಜಗಾಟವೇ ಸೃಷ್ಟಿಯಾಗಿದೆ. ಗೆದ್ದಂತಹ ಅಭ್ಯರ್ಥಿಗಳು ಪರಾಜಿತವಾದಂತಹ ಅಭ್ಯರ್ಥಿಗಳ ನಡುವೆ ಇದೀಗ ಕಾನೂನಿನ ಸಮರ ಏರ್ಪಡುವಂತಹ ಅವಕಾಶಗಳು ಇದೆ.
ಗೆಲುವು ಕೂಡ ಆಗಿದೆ ಪಾಕಿಸ್ತಾನ ಜೊತೆ ಭಾರತಕ್ಕೆ. ಇನ್ನೊಂದು ಕಡೆ ನೀವು ಕೂಡ ಗೆಲ್ದಿದ್ದೀರಿ.
ಮೊದಲನೇದಾಗಿ ಏಷ್ಯಾ ಕಪ್ನಲ್ಲಿ ಭಾರತ ದೇಶ ಪಾಪಿ ಪಾಕಿಸ್ತಾನವನ್ನು ಸೋಲಿಸಿದ್ರ ಮುಖಾಂತರ ನಮಗೆ ಬಹಳಷ್ಟು ಅಭಿಮಾನ. ನಾನು ಮೊದಲನೇದಾಗಿ ನಮ್ಮೆಲ್ಲ ಕ್ರಿಕೆಟ್ ಆಟಗಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ದೇಶದ ಪರವಾಗಿ ದೇಶಕ್ಕೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆ ಚುನಾವಣೆಯಲ್ಲಿ ಈ ಮಲಪ್ರಭಾ ಸಹಕಾರಿ ಸಕ್ಕರೆಯ ಕಾರ್ಖಾನೆಯ ಪುನಶ್ಚೇತನ ಪ್ಯಾನಲ್ ಅಂತ ನಾವು ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರು, ಅದೇ ರೀತಿ ಖಾನಾಪುರ ಶಾಸಕರಾದಂಥ ವಿಠಲ್ ಹಲಗೇಕರ್ ಅವರು, ಚನ್ರಾಜ್ ಅವರ ನೇತೃತ್ವದಲ್ಲಿ ಹದಿನೈದು ಜನರ ಪ್ಯಾನಲ್ ಮಾಡಿಸಿದ್ ನಿಲ್ಲಿಸಿದ್ವಿ. ಹದಿನೈದಕ್ಕೂ ಹದಿನೈದು ಇವತ್ತು ರೈತ ನಮ್ಮ ಮತದಾರರ ಪ್ರಭುಗಳು, ಶೇರ್ ಹೋಲ್ಡರ್ಸು ಹದಿನೈದಕ್ಕೆ ಹದಿನೈದು ಕೂಡ ಎಲ್ಲ ಲೀಡ್ ಇದಾವೆ ಅಂತ ಒಳಗಡೆಯಿಂದ ಸುದ್ದಿ ಬರ್ತಾ ಇದೆ. ಇದನ್ನ ನೋಡಿದ್ರೆ ಎಲ್ಲೋ ನಮ್ಮ ಮೇಲಿನ ವಿಶ್ವಾಸ, ಅವ್ರು ಇಟ್ಟಿರೋ ವಿಶ್ವಾಸ ಜಾಸ್ತಿ ಅನಿಸ್ತಾ ಇದೆ. ಮತ್ತೆ ನಮ್ಮ ಜವಾಬ್ದಾರಿ ಕೂಡ ಇದನ್ನ ನೋಡಿದ್ರೆ ಜಾಸ್ತಿ ಆಗಿದೆ.
ಸಾಕಷ್ಟು ವಿ- ವಿರೋಧ ಕೂಡ ಇತ್ತು. ವಿರೋಧಿಗಳಿಗೆ ಏನ್ ಹೇಳಕ್ ಬೇಕು?
ಬಹಳಷ್ಟು ತುರುಸಿನ ಇಲೆಕ್ಷನ್ನು. ಇಲೆಕ್ಷನ್ನಲ್ಲಿ ನಾವು ಏನೇನು ವಾಗ್ದಾನವನ್ನ ಮಾಡಿದೀವಿ, ನಮ್ಗೆ ಯಾರು ವಿರೋಧಿಗಳಿಲ್ಲ. ಇದು ಇಲೆಕ್ಷನ್, ಇದು ಸಹಜವಾಗಿ ಮಾತು ಪ್ರತಿ ಮಾತು ಇರುತ್ತೆ.
ಅದು ವಿನ್. ಅಕ್ಕ, ಎರಡು ವಿನ್.
ಕೌಂಟಿ ಮಾಡ್ಸೋ ಅಲ್ರಿ ಈಗ ಚೈನ್ ನಮ್ದರಿ ಅವ. ಕೌಂಟಿ ನೀವು ಮಾಡ್ಸೋ ಟೈಮ್ ಎಷ್ಟು ಅವ ಇದ?
ಜನ ಇಲ್ಲೇ ಅದ್ರ ಒಂದ್ಸಾಟ ಕೊಡಾಳೆ.
ಇಲ್ಲ ಇಲ್ಲ, ನಮ್ಮ ಮುಗಿದ್ ಬಳಕ ನೀವು ಉಣ್ಬೇಕಲ್ಲ ಮೊದಲ.
ಅದು ವಿನ್. ಅಕ್ಕ, ಎರಡು ವಿನ್.
ಕೌಂಟಿ ಮಾಡ್ಸೋ ಅಲ್ರಿ ಈಗ ಚೈನ್ ನಮ್ದರಿ ಅವ. ಕೌಂಟಿ ನೀವು ಮಾಡ್ಸೋ ಟೈಮ್ ಎಷ್ಟು ಅವ ಇದ?
ಜನ ಇಲ್ಲೇ ಅದ್ರ ಒಂದ್ಸಾಟ ಕೊಡಾಳೆ.
ಅದು ವಿನ್. ಅಕ್ಕ, ಎರಡು ವಿನ್.
ಕೌಂಟೆ ಮಾಡ್ಸೋ ಅಲ್ರಿ ಈಗ ಚೈನ್ ನಮ್ದರಿ ಅವ. ಕೌಂಟೆ ನೀವು ಮಾಡ್ಸೋ ಟೈಮ್ ಎಷ್ಟವ ಈಗ?
ಇಲ್ಲೇ ಆದ್ರ ಹೊಚ್ಚಾಕ ಬರಳೆ.
ಇಲ್ಲ ಇಲ್ಲ.
ಅದು ವಿನ್. ಅಕ್ಕ, ಎರಡು ವಿನ್.